ಕುಡಿಯೋ ನೀರಿಗೂ ಸಹ ಯಾವುದೇ ತೊಂದರೆ ಆಗಬಾರ್ದು ಅಂತೇಳಿ ಸರ್ಕಾರ ಸಾಕಷ್ಟು ಅಲ್ಲ
ಮಳೆ ವಯಸ್ಸು
ಮಳೆ ವಹಿಸೋದಲ್ರಿ.
ಏನು ಬಾವಿಗಳು ಇದನ್ನೆಲ್ಲ ಹೊಸದಾಗಿ ನೀರು ಕೊಟ್ಟಿದ್ದಾರೆ.
ಮಾಡಿದೆ.
ಅದನ್ನು ಕ್ರಿಯೋಜನೆ ಮಾಡಿ ಶಾಸಕರು ವಿಶೇಷ ಮುತುವರ್ಜಿ ವಹಿಸಿ ಅಧಿಕಾರಿಗಳನ್ನು ಇವತ್ತು ಈ ಸಂದರ್ಭದಲ್ಲಿ ನೀತಿ ಸಂಹಿತೆ ಇದ್ದರೂ ಕೂಡ ವೈಯಕ್ತಿಕವಾಗಿ ಅವರಿಗೆ ಮನವಿ ಮಾಡಿಕೊಂಡು ಸೂಕ್ತ ತೊಂದರೆ ಆಗದ ರೀತಿಯಲ್ಲಿ ನಡ್ಕೊಳ್ಬೇಕು, ತೊಂದರೆ ಆಗದ ರೀತಿಯಲ್ಲಿ ಅಧಿಕಾರಿಗಳು ಕೆಲಸ ಮಾಡಬೇಕು ಅಂತ ನಿರ್ದೇಶನ ಕೊಟ್ಟಿದ್ದಾರೆ.
ಮನೆ ಚಾಲೂ ಮಾಡಿಲ್ಲ, ಇವತ್ತು ಪ್ರಾಬ್ಲಮ್ ಇಲ್ಲ.
ಪಟ್ಟಣ ಪಂಚಾಯತ್ ಅಂತೂ
ಹಾಗೆ ಸಮಸ್ಯೆ ಇಲ್ಲದ ರೀತಿಯಲ್ಲಿ, ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಆಡಳಿತ
ಪಟ್ಟಣ ಪಂಚಾಯತ್ ಬೋರ್ವೆಲ್
ಪಟ್ಟಣ ಪಂಚಾಯತ್ ವತಿಯಲ್ಲೂ.
ವ್ಯವಸ್ಥೆ ನಡೀತಾ ಇದೆ.
ಈ ಸಲ
ಇಷ್ಟು ಯಾವ ಕ್ಷೇತ್ರಕ್ಕೆ ಆದ್ಯತೆ ಕೊಡಬೇಕಿತ್ತು, ಇಲ್ಲಿವರೆಗೆ ಯಾವ ಕ್ಷೇತ್ರಕ್ಕೆ ಆದ್ಯತೆ ಸಿಗಲಿಲ್ವೋ ಆ ಕ್ಷೇತ್ರಕ್ಕೆ ಡೆವಲಪ್ಮೆಂಟಿಗೆ ಆದ್ಯತೆಯನ್ನು ಸಿಗ್ತಾ ಇದೆ.
ಮುನ್ಸಿಪಾಲ್ಟಿ ಅಧ್ಯಕ್ಷ ಉಪಾಧ್ಯಕ್ಷರು
ಇವತ್ತು ತಮಗೆಲ್ಲ ಗೊತ್ತಿರೋ ಹಾಗೆ ಸುಮಾರು ಅಳವಳ್ಳಿ ಹತ್ರ ನೋಡಿದರೆ ಹಿಂದೆ 2 ಸರಿ ಬಸ್ಸು ಗದ್ದೆ ಬಿದ್ದಿತ್ತು. ನಾನು ಕಾಗೇರಿಯವರು ಸಚಿವರಿದ್ದಾಗೂ ಹೇಳಿದ್ದೆ, ಆಮೇಲೆ MLA ಅವರಿದ್ದಾಗೂ ಸಾಕಷ್ಟು ಸಾರಿ ನಾನು ಮನವಿ ಮಾಡಿದ್ವಿ. ಆ ಕೆಲಸ ಕೈಗೆತ್ತಿಕೊಳ್ಳೋಕ್ಕಾಗಿಲ್ಲ. ಇವರು MLA ಆಗಿ ಬಂದ ತಕ್ಷಣ ನಾನು ನಮ್ಮ ತಾಲೂಕಿನಲ್ಲಿ ನಮ್ಮ ಭಾಗದಲ್ಲಿ ಫಸ್ಟ್ ಕೆಲಸ ಇದು ಮಾಡಬೇಕು ಅಂತೇಳಿ ಮನವಿ ಮಾಡಿಕೊಂಡು ಈ ಸ್ಥಿತಿ ಇದ್ರಲ್ಲಿ ಬಂದಾಗ ಅಳವಳ್ಳಿ 1.5 ಕೋಟಿ ರೂಪಾಯಿ ಹಾಕಿ ಇವತ್ತು ಕೆಲಸ ಪ್ರಾರಂಭ ಆಗಿ ಅದು ಕೆಲಸ ನಡೀತಾ ಇದೆ.
ಅಳುವಳಿ
ಭಾಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಹಾಗಾಗಿನೇ ನಮ್ಮ ತಾಲೂಕಿನ ಇವತ್ತು ನಾವು ಚುನಾವಣೆ ಮಾಡಿದ್ವಿ. MLA ಚುನಾವಣೆ ಆಗಿ ಒಂದು ವರ್ಷ ಹಂತದ ಈಗ ಮೊನ್ನೆನೂ ಚುನಾವಣೆ ಹೋಗಿದ್ವಿ. ಇಡೀ ತಾಲೂಕಿನಾದ್ಯಂತ ಎಲ್ಲ ಜನ ಸಾಮಾನ್ಯರ ಬಗ್ಗೆ, ಭೀಮಣ್ಣವ್ರ ಬಗ್ಗೆ ಅಥವಾ ಈ ಕ್ಷೇತ್ರದ ಶಾಸಕರ ಬಗ್ಗೆ ಭಾಳ ಒಳ್ಳೆಯ ಅಭಿಪ್ರಾಯ ಇದೆ, ಸರ್ಕಾರದ ಬಗ್ಗೆನೂ ಒಳ್ಳೆಯ ಅಭಿಪ್ರಾಯ ಇದೆ. ಯಾಕಂದ್ರೆ ಹಾಗಾಗಿ ನಮಗೆ ಇವತ್ತು ಈ ಸಲ ಚುನಾವಣೆ ಮಾಡ್ತಕ್ಕಂಥದ್ದು ಕೂಡ ಯಾವುದೇ ರೀತಿಯ ಗೊಂದಲ ಆಗಿಲ್ಲ. ಎಲ್ಲ ಕಡೆ ಮತದಾರರು ನಮ್ಮ ಸರ್ಕಾರದ ಏನು 5 ಗ್ಯಾರಂಟಿಗಳನ್ನು ಎಲ್ಲರ ಮನೆ ಬಾಗಿಲು ಮುಟ್ಟಿದ್ದಾವೆ. ಎಲ್ಲೋ ಒಂದರ್ಧ ಅದು ಈ ಗೃಹಲಕ್ಷ್ಮಿ ಮಾತ್ರ ಒಬ್ಬೊಬ್ಬರಿಗೆ ಅದು ಅವರ ಕಾಗದ ಪತ್ರ ಸರಿಪಡಿಸ್ತಾ ಇರ್ಬೋದು, ಬಾಕಿ ಇನ್ನು ಉಳಿದಂತೆ ಎಲ್ಲ ಮನೆಗೆ ಮುಟ್ಟಿದೆ, ಎಲ್ಲರೂ ಅದರ ಪ್ರಯೋಜನ ತೆಗೆದುಕೊಳ್ತಾ ಇದ್ದಾರೆ.
ಎಲ್ಲರ ಮನೆಗೆ ಮುಟ್ಟಿದೆ.
ಹಾಗಾಗಿ ನಮ್ಗೆ ಎಲ್ಲೂ ನಮ್ಮ ಬೆಲೆಟ್ ತಗೊಂಡೋದಾಗ ನೀವು ಯಾಕೆ ಬಂದೆಪ್ಪ ಅಂತ ಕೇಳಿಲ್ಲ.
ಅಂತ ನಮಗೆ ಭಾಳಷ್ಟು ಕಡೆ ಬೆಲೆ ತಗೊಂಡೋಗಿ ಓಟು ಕೇಳಲಿಲ್ಲ ಮುನ್ಸಿಪಾಲ್ಟಿ.
ಕಾಂಗ್ರೆಸ್ನವ್ರು ನೀವು ಬರ್ರಿ ಅಂತ ಸ್ವಾಗತ ಮಾಡಿದ್ದಾರೆ. ಹಾಂ, ಹಾಗಾಗಿ ನಮಗೆ ಟೋಟಲಿ ಈ ಥರ ಯಾವುದೇ ಕಾರಣಕ್ಕೂ ನಮ್ಮ ಕಾಂಗ್ರೆಸ್ಸಿಗೆ ಅದರಲ್ಲೂ ಕೂಡ 100 ಬಹುತೇಕ ನಮ್ಮ ಭೀಮಣ್ಣ ನಾಯಕರಿಗೆ ನಾವು MLA ಸೀಟಿಗೆ ಏನು ಓಟ್ ಕೊಟ್ಟಿದ್ವಿ ಅದಕ್ಕಿಂತಲೂ ಒಂದು 5,000 ಓಟ್ ಜಾಸ್ತಿ ಬರುತ್ತೆ ಅಂತ ನನ್ನೊಂದು ಅಭಿಪ್ರಾಯ ಇದೆ.
ನಿಮಗೆ ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ಸಿದ್ದಾಪುರ ಒಟ್ಟಾರೆ ವಿರೋಧ ಪಕ್ಷಗಳು ಏನಾಗಿದೆ ಅಂದರೆ ಇಲ್ಲಿ ನಡೀತಕ್ಕಂಥ ಅಭಿವೃದ್ಧಿ ಮತ್ತು ಶಾಸಕರು ಪ್ರತಿಯೊಂದು ರೀತಿ ಜನಸಾಮಾನ್ಯರ ಜೊತೆಗೆ ಬೆರೆತು ಎಲ್ಲೆಲ್ಲೂ ಹೋಗಿ ಕೆಲಸ ಮಾಡ್ತಿದ್ದಾರೆ.
ಸರ್ಕಾರ ಕೊಟ್ಟಂತ.
ಅದನ್ನು ಸಹಿಸ ಆಗದೇ ಈ ರೀತಿ ಗೊಂದಲದ ಹೇಳಿಕೆ ಕೊಡ್ತಾರೆ ಹೊರತು ಖಂಡಿತವಾಗಿಯೂ ತಮಗೆಲ್ಲ ಗೊತ್ತಿದೆ, ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಆಗಲಿ ಎಲ್ಲರೂ ಒಳ್ಳೆ ಕೆಲಸ ಮಾಡ್ತಿದ್ದಾರೆ.
ಈಗ ಅಲ್ಲ, ಏನೇ ಈ ಮಂಗನ ಕಾಯಿಲೆಯಿಂದ.